ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ರಾಹುಲ್ ಗಾಂಧಿ ಅವರು ಎಷ್ಟು ದುಃಖ ತಪ್ತರಾಗಿದ್ದಾರೆ ಅಂದರೆ ಅವರಿಗೆ ಮನಮೋಹನ್ ಸಿಂಗ್ ಅವರ ಸಾವನ್ನು, ನಿಧನವನ್ನು ಜೀರ್ಣಿಸಿಕೊಳ್ಳಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅಷ್ಟೊಂದು ಭಾವಪರವಶರಾಗಿದ್ದಾರೆ, ಅಷ್ಟೊಂದು ಉದ್ವೇಗಕ್ಕೊಳಗಾಗಿದ್ದಾರೆ, ಅಷ್ಟೊಂದು ನೊಂದುಕೊಂಡು ಬಿಟ್ಟಿದ್ದಾರೆ, ಅಷ್ಟೊಂದು ವಿರಹದಲ್ಲಿದ್ದಾರೆ. ಯಾವ್ಯಾವ ಕನ್ನಡ ಶಬ್ದ ಬಳಸಲಿ, ಪದಪುಂಜಗಳೇ ಸಾಲ್ತಾ ಇಲ್ಲ, ಅಷ್ಟೊಂದು ದುಃಖಿತರಾಗಿದ್ದಾರೆ, ಮ್ಲಾನವದನರಾಗಿದ್ದಾರೆ. ಅದಕ್ಕಾಗಿ ಅವರಿಗೆ ಭಾರತ ದೇಶದಲ್ಲಿ ಇರಲಿಕ್ಕೇ ಸಾಧ್ಯ ಆಗ್ತಾ ಇಲ್ಲ, ಅಷ್ಟೊಂದು ನೊಂದುಬಿಟ್ಟಿದ್ದಾರೆ. ಅವರ ಮೆಂಟರ್ ಅವರು ಮನಮೋಹನ್ ಸಿಂಗ್ ಅವರು ರಾಹುಲ್ ಗಾಂಧಿ ಅವರ ಮೆಂಟರ್ ಅಂತೆ, ಅವರೇ ಟ್ವೀಟ್ ಮಾಡಿ ಹೇಳಿದರು. ಅವರಿಗೆ ಗೈಡ್ ಮಾಡಿದ್ರಂತೆ, ಮಾರ್ಗದರ್ಶಕರಂತೆ. ಅಷ್ಟೇ ಅಲ್ಲ, ಸಾರ್ವಜನಿಕ ಜೀವನದಲ್ಲಿ ಅವ್ರಿಗೆ ವಿಶೇಷವಾದಂಥ ಮನ್ನಣೆಯನ್ನು ಈ ಸಂದರ್ಭದಲ್ಲಿ ಕೊಟ್ಟರು. ಅವ್ರು ತೀರ್ಕೊಂಡಾಗ ಏನಂತ, ಏಕಮೇವ ಸಿಖ್ ಪ್ರಧಾನಮಂತ್ರಿ, ಅವರಿಗೆ ಸಲ್ಲಬೇಕಾದಂಥ ಎಲ್ಲ ಗೌರವಗಳು ಸಲ್ಲಬೇಕು ಅಂತ ಇನ್ನಿಲ್ಲದ ಹಾಗೆ ಪ್ರಧಾನಮಂತ್ರಿ ಅವರ ಬಳಿ, ಗೃಹ ಸಚಿವಾಲಯದ ಬಳಿ, ಸರ್ಕಾರದ ಬಳಿ ಅಲವತ್ತುಕೊಂಡ್ರು ರಾಹುಲ್ ಗಾಂಧಿಯವರು, ಸಿಗಬೇಕಾದ ಗೌರವ ಸಿಗಲಿ ಅಂತ. ಇವರು ಅರ್ಥ ಸಚಿವರಾದಾಗ, ಅಂದರೆ ಮನಮೋಹನ್ ಸಿಂಗ್ ಅವರು ಅರ್ಥ ಸಚಿವರಾದ ಸಂದರ್ಭದಲ್ಲಿ ಅವರ ಪ್ರಧಾನಮಂತ್ರಿ ಒಬ್ಬರು ಇದ್ರಲ್ಲ, PV Narasimha Rao ಅವರು, ಅವ್ರ ಬಗ್ಗೆ ಇವ್ರಿಗೆ ಯಾವ ಕಳಕಳಿ ಇವ್ರಿಗೂ ಇರಲಿಲ್ಲ, ಇವ್ರ ತಾಯಿಗೂ ಇರಲಿಲ್ಲ, ಇವರ ಸೋದರಿಗೂ ಇರಲಿಲ್ಲ, ಯಾರಿಗೂ ಇರಲಿಲ್ಲ. ಅವ್ರನ್ನ ಬೀದಿಯ ಹೆಣ ಆದರೂ ಪರವಾಗಿಲ್ಲ ಅನ್ನುವಂಥ ಮನಸ್ಥಿತಿಯಲ್ಲಿದ್ದರು. ಸ್ವತಃ ಅವರ ಕಾನ್ವಾಯ್, ಅವರ ಪಾರ್ಥಿವ ಶರೀರ ಕೇಂದ್ರ ಕಚೇರಿ, ಕಾಂಗ್ರೆಸ್ ಕೇಂದ್ರ ಕಚೇರಿ ಮುಂದೆ ಹಾಸಿ ಹೋದರೂ ಕೂಡ ಅದರ ಬಾಗಿಲು ಹಾಕಿಬಿಟ್ರು, ಹೊರಗಡೆ ಕುರ್ಚಿ ಇಟ್ಕೊಂಡು ಬೇಕಾದ್ರೆ ಅವ್ರು ನೋಡ್ರಿ, ಒಳಗಡೆ ಜಾಗ ಕೊಡೋದಿಲ್ಲ ಅಂತ ಇವರೇ ಹೇಳಿದರು. ಆದರೆ ಮನಮೋಹನ್ ಸಿಂಗ್ ವಿಷಯದಲ್ಲಿ ಹಾಗಿಲ್ಲ. ಮನಮೋಹನ್ ಸಿಂಗ್ಗೆ ಸಿಗಬೇಕಾದಂಥ ಗೌರವ ಸಿಗಲೇಬೇಕು. ಅವರು ಇನ್ನೊಂದು ಮಾತನ್ನು ಹೇಳಿದರು. ಏನಂತ ಹೇಳಿದರು? ಇವರನ್ನು ನೀವು ಇವರ ಅಂತಿಮ ಕ್ರಿಯೆಯನ್ನು ಮಾಡ್ತಾ ಇದ್ದೀರಲ್ಲ, ಈ ಜಾಗದಲ್ಲಿ ಮಾಡುವ ಮೂಲಕ ಅವ್ರಿಗೆ ನೀವು ಯಾವ ಗೌರವವನ್ನು ಕೊಡಬೇಕು ಅದು ಕೊಡಲಾರ್ದೆ ಅವ್ರಿಗೆ ಅವಮಾನವನ್ನು ಮಾಡ್ತಾ ಇದ್ದೀರಿ. ನಿಗಮ್ ಘಾಟ್ ಅಂತೇಳಿ ಅದರ ಹೆಸರು. ರಾಹುಲ್ ಗಾಂಧಿಗೆ ಯಾರಾದರೂ ಪಕ್ಕದಲ್ಲಿದ್ದವರು ಅಥವಾ ಅವರ ಸಂಬಂಧಿಕರು, ಅವರ ಥಿಂಕ್ ಟ್ಯಾಂಕ್ ಅಂತ ಯಾರಿದಾರಲ್ಲ, ಅವರು ಒಂದು ಮಾತನ್ನು ಹೇಳಬೇಕು. ಏನಂತಂದರೆ, ಇದೇ ನಿಗಮ್ಬೋಧ ಘಾಟಲ್ಲಿ ಇವರ ಅಜ್ಜ ಇದ್ರಲ್ಲ, ಇವರ ಅಜ್ಜ ಅಂದರೆ ಇಂದಿರಾ ಗಾಂಧಿಯವರ ಪತಿ, ಅವರ ಅಂತಿಮ ಕ್ರಿಯೆಯು ಇದೇ ನಿಗಮ್ಬೋಧ ಘಾಟ್ನಲ್ಲಿ ನಡೆದಿತ್ತು. ಅದು ಸ್ವತಃ ಅವರು ಹೇಳಿದ ಹಾಗೆ ಫಿರೋಜ್ ಜಹಾಂಗೀರ್ ಗಾಂಧಿ ಅವರು, GHANDY Gandhi ಅವರು ಹೇಳಿದ ಹಾಗೆ ಹಿಂದೂ ಧರ್ಮದ ರೀತಿ ರವಾಜ್ ಪ್ರಕಾರ ನಂದು ಅಂತಿಮ ಕ್ರಿಯೆ ಆಗಬೇಕು, ಅದನ್ನು ಸುಡಬೇಕು ಅಂತ ಅವ್ರು ಹೇಳಿದರು.
ಅದರ ಪ್ರಕಾರ ಇದೇ ನಿಗಂಬೋಧ್ ಘಾಟ್ ಎಲ್ಲಿ ಮನಮೋಹನ್ ಸಿಂಗ್ ಅವರ ಅಂತಿಮಕ್ರಿಯೆ ಮಾಡಿದ್ರಲ್ಲ, ಅದೇ ಜಾಗದಲ್ಲಿ ಮಾಡಲಾಯಿತು. ಹಾಗಾದರೆ ಅವತ್ತಿನ ಕಾಲಘಟ್ಟದಲ್ಲಿ ಇದ್ದಂಥ Nehru ಅವರಾಗಲಿ, ಇವರ ಅಜ್ಜಿ ಆಗಲಿ, ಇಂದಿರಾ ಗಾಂಧಿಯವರಾಗಲಿ ಬೇಕು ಅಂತಲೇ ಇವರ ಅಜ್ಜನಿಗೆ ಅವಮಾನವನ್ನು ಮಾಡಿದ್ರ? ಈ ಪ್ರಶ್ನೆಯನ್ನು ರಾಹುಲ್ ಗಾಂಧಿಗೆ ಯಾರಾದರೂ ಕೇಳಲೇಬೇಕು. ಒಂದೋ ಇವರಿಗೆ ಗೊತ್ತಿಲ್ಲ ಈ ವಿಚಾರ, ಅಥವಾ ಗೊತ್ತಿದ್ರೂ ಮರೆಮಾಚಿ ಯಾರಿಗೂ ಇದರ ಬಗ್ಗೆ ಗೊತ್ತಾಗೋದಿಲ್ಲ ಅಂತ ಸುಳ್ಳು ಸುಳ್ಳೇ ಮರೆಮಾಚಿದ ಹಾಗೆ ಮಾಡಿ ನಿಗಂಬೋಧ್ ಘಾಟದಲ್ಲಿ ಇವರ ಅಂತಿಮಕ್ರಿಯೆ ಮಾಡುವ ಮೂಲಕ ಮನಮೋಹನ್ ಸಿಂಗ್ಗೆ ನೀವು ಅವಮಾನ ಮಾಡಿದ್ದೀರಿ, ಅವಮಾನ ಮಾಡಿದ್ದೀರಿ ಅಂತ ಎಲ್ಲ ಕಡೆ ರಾಹುಲ್ ಗಾಂಧಿ ಡಾಣಾ ಡಂಗುರ ಹೊಡಿಲಿಕ್ಕೆ ಶುರು ಮಾಡಿದರು. ಇಷ್ಟಾದ ಮೇಲೆ 7 ದಿನದ ರಾಷ್ಟ್ರೀಯ ಶೋಕವನ್ನು ಘೋಷಿಸಿಬಿಡ್ತು ಭಾರತ ಸರ್ಕಾರ. ಇದನ್ನು ಇವರು ನಿರೀಕ್ಷೆ ಮಾಡಿರಲಿಲ್ಲ ಅನ್ಸತ್ತೆ. ಅದರ ಪ್ರಕಾರ ಯಾವುದೇ ರಾಷ್ಟ್ರೀಯ ಕಾರ್ಯಕ್ರಮಗಳನ್ನ ಮಾಡುವ ಹಾಗಿಲ್ಲ ಮತ್ತು ಈ ಸಂವಿಧಾನಾತ್ಮಕ ಹುದ್ದೆಗಳಲ್ಲಿದ್ದಾರಲ್ಲ ಅವ್ರು ಯಾವುದೇ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳೋ ಹಾಗಿಲ್ಲ. ಪ್ರಧಾನಮಂತ್ರಿ ಇರಬಹುದು ಅಥವಾ ಈಗ ಇವರು ವಿರೋಧ ಪಕ್ಷದ ನಾಯಕ ಆಗಿರ್ತಾರಲ್ಲ ಅವರು, ಇವರು ಯಾವುದು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳೋ ಹಾಗಿಲ್ಲ. ಆದರೆ ರಾಹುಲ್ ಗಾಂಧಿಗೆ ಎಷ್ಟು ದುಃಖ ಆಗಿಬಿಟ್ಟಿದೆ ಅಂತಂದರೆ, ಮನಮೋಹನ್ ಸಿಂಗ್ ಅವರ ಸಾವಿನ ನೋವನ್ನು ಭರಿಸಲಾರದೆ ಇವರು ನೇರವಾಗಿ ವಿಯೆಟ್ನಾಂಗೆ ಹೊರಟು ಹೋದರು. ನಿನ್ನೆ ವಿಯೆಟ್ನಾಂ ಹೋಗಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಎಲ್ಲಿ ಹೋಗ್ತಾರೆ ಅಂತ ಅದ್ರ ಬಗ್ಗೆ ಸ್ಪಷ್ಟವಾದಂಥ ಮಾಹಿತಿ ಯಾರಿಗೂ ಲಭ್ಯ ಆಗೋದಿಲ್ಲ. ನಾನು ಹಿಂದೆ ಬಹಳ ಸುದೀರ್ಘವಾಗಿ ಇವರ ವಿದೇಶ ಪ್ರಯಾಣದ ಕುರಿತಾಗಿ ಮಾತಾಡಿದ್ದೆ ಮತ್ತು ಇವರು ಎಷ್ಟು ರೂಮ್ಗಳು ಬುಕ್ ಮಾಡ್ತಾರೆ, ಯಾವ್ಯಾವ ರೂಮಲ್ಲಿ ಎಷ್ಟು ಜನ ಇರ್ತಾರೆ, ಎಷ್ಟು ದಿನ ತಂಗಿದ್ರು, ಅಲ್ಲಿಂದ ಎಲ್ಲಿ ಹೋದರು, ಯಾರ್ಯಾರನ್ನ ಭೇಟಿಯಾದರು, ಇದ್ರ ಬಗ್ಗೆ ಸುದೀರ್ಘವಾದಂಥ ಚೌಧರಿ ಅವರು ಹೇಳಿರುವಂಥ ಮಾಹಿತಿಯನ್ನು ಇಟ್ಕೊಂಡು ಒಂದು ವಿಡಿಯೋ ಮಾಡಿದ್ದೆ. ಈಗ ಹೊಸ ವರ್ಷದ ಸಂಭ್ರಮಾಚರಣೆಯ ಪ್ರಯುಕ್ತ ರಾಹುಲ್ ಗಾಂಧಿಯವರು ಮನಮೋಹನ್ ಸಿಂಗ್ ಅವರ ಸಾವಿನ ನೋವನ್ನು ಭರಿಸಲಾರದೆ ವಿಯೆಟ್ನಾಂಗೆ ಹೋಗಿದ್ದಾರೆ ಅಂತ ಹೇಳಲಾಗ್ತದೆ. ಸಂವಿಧಾನಾತ್ಮಕ ಹುದ್ದೆಯಲ್ಲಿರುವವರು ಸಂಸತ್ ಸದಸ್ಯರಾಗಿರಬಹುದು ಅಥವಾ ವಿಪಕ್ಷ ನಾಯಕರಾಗಿರಬಹುದು, ಅವರು ಸಂಸತ್ತಿಗೆ ವಿಷಯವನ್ನು ತಿಳಿಸ್ಬೇಕು, ಅಲ್ಲಿ ಸೆಕ್ರೆಟರಿಯೇಟ್ಗೆ ನಾನು ಇಂತಲ್ಲಿ ಹೋಗ್ತಾ ಇದ್ದೀನಿ ಅಂತ. ಅವರಿಗೆ ಪ್ರೋಟೋಕಾಲ್ ಇರುತ್ತೆ, ಆ ಪ್ರೋಟೋಕಾಲ್ ಪ್ರಕಾರ ನಡ್ಕೋಬೇಕು, ಅಲ್ಲಿ ಯಾರನ್ನ ಭೇಟಿ ಆಗ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೊಡಬೇಕು. ಜೊತೆಗೆ ಇವರಿಗೆ ಭದ್ರತಾ ವ್ಯವಸ್ಥೆ ಇರೋದ್ರಿಂದ ಮೊದಲನೇ ಪಾಯಿಂಟ್ ಅಂದರೆ ಇವರು ಯಾವ ದೇಶಕ್ಕೆ ಹೋಗ್ತಾರೋ ಆ ದೇಶದ ಮೊದಲ ಪಾಯಿಂಟ್ ಎಲ್ಲಿದೆ ಅಲ್ಲಿಯವರೆಗೂ ಇವರಿಗೆ ಭದ್ರತೆಯನ್ನು ಕೊಡಲಾಗತ್ತೆ ಭಾರತ ಸರ್ಕಾರದ ಪರವಾಗಿ. ಅದಾದಮೇಲೆ ಇವರು ಬೆಳೆಸುವಂಥ ಪ್ರವಾಸ ಇದೆಯಲ್ಲ, ಅದ್ರ ಬಗ್ಗೆ ಯಾವುದೇ ಮಾಹಿತಿ ಇರೋದಿಲ್ಲ. ಅದನ್ನು ರಾಹುಲ್ ಗಾಂಧಿಯವರು ಭಾಳ ತುಂಬ ಚೆನ್ನಾಗಿ ಬಳಸ್ಕೋತಾರೆ. ಅದನ್ನು ಈಗಾಗಲೇ ಬೇಕಾದಷ್ಟು ಸಂಚಿಕೆಯಲ್ಲಿ ಹೇಳಿದ್ದೀವಿ. ಪ್ರಶ್ನೆ ಅದಲ್ಲ, ಪ್ರಶ್ನೆ ಈಗಿರೋದು ರಾಹುಲ್ ಗಾಂಧಿ ಅವ್ರಿಗಿರುವಂಥ ಹವ್ಯಾಸಗಳ ಕುರಿತಾಗಿ. ನೋಡಿ, ಈ ಮನುಷ್ಯನನ್ನು ಬೇಕು ಅಂತಲೋ ಬೇಡ ಅಂತಲೋ ರಾಜಕಾರಣಕ್ಕೆ ಎಳ್ಕೊಂಬಂದರು. 2004ರಲ್ಲಿ ಸಂಸತ್ ಸದಸ್ಯನನ್ನಾಗಿ ಮಾಡಿದರು. ಅದಾದ ಮೇಲೆ ಇವ್ರಿಗೊಂದು ಏನು ಅಂತಂದರೆ ಜನ್ಮಸಿದ್ಧ ಹಕ್ಕು ಏನಪ್ಪ ಅಂತಂದರೆ ಗಾಂಧಿ ಪರಿವಾರದವ್ರು ಯಾರು ಬೇರೆ ಯಾವುದೇ ಹುದ್ದೆಯಲ್ಲಿರೋ ಹಾಗಿಲ್ಲ. ಆದರೆ ನೇರವಾಗಿ ಇವರು ಪ್ರಧಾನಮಂತ್ರಿ ಆಗ್ಬೇಕು. ಬೇರೆ ಯಾವುದೋ ಮುಖ್ಯಮಂತ್ರಿ ಆದೆ ಅಥವಾ ಯಾವುದೋ ಸಚಿವಾಲಯವನ್ನು ಒಪ್ಕೊಂಡೆ, ಆ ರೀತಿ ಯಾವುದೋ ಒಂದು ಕೇಂದ್ರ ಸಚಿವರು ಅದು ಹಾಗೆಲ್ಲ ಮಾಡಂಗಿಲ್ಲ. ನೇರವಾಗಿ ಇವ್ರಿಗೆ ನೀವು ಪ್ರಧಾನಮಂತ್ರಿ ಮಾಡಬೇಕು. ಅದಾಗುವವರೆಗೂ ಇವರು ಕಾಯ್ತಾರೆ ಅಥವಾ ಬೇರೆಯವ್ರನ್ನ ಕೆಳಗಿಳಿಸ್ತಾರೆ, ಅಥವಾ ತಾವು ಆಗ್ಲಿಕ್ಕೆ ಸಾಧ್ಯ ಆಗದೇ ಇರೋ ಸಂದರ್ಭದಲ್ಲಿ ತಮ್ಮ ಪಪೆಟ್ ಥರ ಯಾರಿರ್ತಾರಲ್ಲ, ಕೈಗೊಂಬೆ ಯಾರಿರ್ತಾರೋ ಅವ್ರನ್ನ ಪ್ರಧಾನಮಂತ್ರಿ ಮಾಡ್ತಾರೆ ಮತ್ತು ಇವರ ಸಂವಿಧಾನಾತ್ಮಕವಾದ ಮತ್ತೊಂದು ಹುದ್ದೆಯನ್ನು ಸೃಷ್ಟಿ ಮಾಡ್ಕೋತಾರೆ. ಅಡ್ವೈಸರಿ ಕಮಿಟಿ ಚೇರ್ಮನ್ ಅಂತ ಮಾಡಿಕೊಂಡು ಸೋನಿಯಾ ಗಾಂಧಿ ಅವರು ಹೇಗೆ 2004ರಿಂದ 2014ರವರೆಗೂ ಭಾರತ ದೇಶವನ್ನು ಅನಧಿಕೃತವಾಗಿ ಆಳಿದ್ರಲ್ಲ, ಹಾಗೆ ಆಳುವ ವ್ಯವಸ್ಥೆ ಮಾಡ್ಕೋತಾರೆ. ರಾಹುಲ್ ಗಾಂಧಿ ಅವರು ಈ 20 ವರ್ಷಗಳಲ್ಲಿ ಸಂಸತ್ ಸದಸ್ಯರಾಗಿ ನಿರಂತರವಾಗಿ ಆಯ್ಕೆ ಆಗ್ತಾ ಬಂದರು. ಸೋತರು ಗೆದ್ದರು, ಸೋತರು ಗೆದ್ದರು, ಎಲ್ಲ ಆಯಿತು. ಈಗ ಅವರು ಈ ಬಾರಿ ಪ್ರಧಾನಮಂತ್ರಿ ಆಗ್ತೀನಿ ಅಂತ ಭಾಳಷ್ಟು ಕನಸು ಕಂಡಿದ್ರು. ಅದು ಈ ಬಾರಿ 2024ರ ಚುನಾವಣೆಯಲ್ಲಿಯೂ ಕೂಡ ಫೇಲ್ ಆಗಿಬಿಡ್ತು. ಆದರೆ ಈಗ ಮುಂದೆ ತನ್ನ ಅಸ್ತಿತ್ವವನ್ನು ಉಳಿಸ್ಕೊಳ್ಳಿಕ್ಕೆ ಎಲ್ಲ ಚುನಾವಣೆಯಲ್ಲಿ ಈತ ಗೆಲ್ಲಬೇಕಾದಂಥ ಅನಿವಾರ್ಯತೆ ಇದೆ. ಸಣ್ಣ ಪುಟ್ಟ ಚುನಾವಣೆ ಯಾವುದೋ ದಿಲ್ಲಿ ಅಂತ ಚುನಾವಣೆಯಲ್ಲಿ ಕೂಡ ಈತ ಗೆಲ್ಲಲೇಬೇಕು. ಅದಕ್ಕೇನು ಮಾಡ್ತಾರೆ, ಯಾವ ಸಿಖ್ಖರ ನರಮೇಧ ಮಾಡಲಾಯ್ತಲ್ಲ ದಿಲ್ಲಿಯಲ್ಲಿ, ಅದನ್ನು ಮರೆಮಾಚಲಿಕ್ಕಾಗಿ ಸಿಖ್ಖರ ಪ್ರಧಾನಮಂತ್ರಿಗೆ ಸಲ್ಲಬೇಕಾದಂಥ ಗೌರವ ಸಲ್ಲಬೇಕು ಅಂತ ರಚ್ಚೆ ಹಿಡಿದು ಕೂತ್ಕೋತಾರೆ. ಆದರೆ ಒಂದು ವಿಷಯವನ್ನು ಇವರು ಮರಿತಾರೆ. ಏನು, 1984ರಲ್ಲಿ ಯಾರ ಸಿಖ್ಖರ ನರಮೇಧ ದಂಗೆ ಆಯ್ತಲ್ಲ ದಿಲ್ಲಿಯಲ್ಲಿ, ಆ ನರಮೇಧಕ್ಕೆ ಕಾರಣೀಭೂತರಾದಂಥ ರೂವಾರಿಗಳು ಯಾರಿದ್ದಾರೆ, ಅಂದರೆ ಇದು ಸುಪಾರಿ ಕೊಟ್ಟು ಮಾಡಿಸ್ತಾರೆ ಯಾರಿದ್ದಾರೆ, ಅವರನ್ಗೆ ಟಿಕೆಟ್ ಕೊಟ್ಟು ಅವರನ್ನು ಚುನಾವಣೆಯಲ್ಲಿ ಕಾಂಗ್ರೆಸ್ನಿಂದ ಗೆಲ್ಲಿಸಿ ಅವರನ್ನು ಸಚಿವರನ್ನಾಗಿ ಮಾಡಲಾಗತ್ತೆ. ಜಗದೀಶ್ ಟೈಟ್ಲರಿಂದ ಹಿಡಿದು ಬೇಕಾದಷ್ಟು ಜನ ಇದ್ದಾರೆ ಅದರಲ್ಲಿ. ಅವ್ರಿಗೆಲ್ಲ ಸ್ಥಾನಮಾನವನ್ನು ಕಲ್ಪಿಸ್ಕೊಡ್ಲಾಗತ್ತೆ 4 ಜನರಿಗೆ. ಆವಾಗ ಸಿಖ್ಖರ ಬಗ್ಗೆ ಇವ್ರಿಗೆ ಯಾವುದೇ ರೀತಿ ಅಂತಃಕರಣ ಆಗಲಿ, ಅವ್ರಿಗೆ ಆದಂಥ ಭಾಳ ದೊಡ್ಡಮಾದಂಥ ಅನ್ಯಾಯಕ್ಕೆ ಸರಿಪಡಿಸಬೇಕು, ಪ್ರಾಯಶ್ಚಿತ್ತ ಮಾಡ್ಕೋಬೇಕು ಅನ್ನುವಂಥ ಯಾವುದೇ ಉದ್ದೇಶವಾಗಲಿ ಇವ್ರಿಗಿರೋದಿಲ್ಲ. ಆದರೆ ಯಾವಾಗ ಮನಮೋಹನ್ ಸಿಂಗ್ ತೀರ್ಕೋತಾರಲ್ಲ, ಆವಾಗ ಇವ್ರಿಗೆ ಒಂದು ಫ್ಲ್ಯಾಶ್ ಆಗಿಬಿಡುತ್ತೆ. ಏನಂತ, ಇವ್ರನ್ನ ಹೇಗಾದರೂ ಮಾಡಿ ಮನಮೋಹನ್ ಸಿಂಗ್ ಅವರಿಗೆ ಸ್ಥಾನಮಾನ ಕೊಡಬೇಕು, ತನ್ಮೂಲಕ ದಿಲ್ಲಿಯ ಚುನಾವಣೆಯಲ್ಲಿ ಸಿಖ್ಖರು ಕಾಂಗ್ರೆಸ್ಸನ್ನು ಓಲೈಸಬೇಕು, ಕಾಂಗ್ರೆಸ್ಗೆ ಪ್ರಾಯಶ್ಚಿತ್ತ ಮಾಡಿಕೊಂಡು ಅವರಿಗೆ ಓಟ್ ಹಾಕಬೇಕು, ಕಾಂಗ್ರೆಸ್ ಪ್ರಾಯಶ್ಚಿತ್ತ ಮಾಡಿಕೊಂಡಿದ್ದಕ್ಕೆ ಸಿಖ್ಖರು ಇವರಿಗೆ ಓಟ್ ಹಾಕಬೇಕು, ಹಾಗಂತ ಇವರು ಪರಿಭಾವಿಸ್ತಾರೆ. ಇವರ ಥಿಂಕ್ ಟ್ಯಾಂಕ್ ಇವ್ರಿಗೆ ಆ ರೀತಿಯಾದಂಥ ಮಾಹಿತಿಯನ್ನು ಕೊಡುತ್ತೆ, ಅದೇ ರೀತಿ ಮಾತಾಡಲಿಕ್ಕೆ ಆಸ್ಪದ ಮಾಡಿಕೊಡುತ್ತೆ. ಆದರೆ ರಾಹುಲ್ ಗಾಂಧಿಗೆ ತಡ್ಕೊಳ್ಳಿಕ್ಕಾಗಲ್ಲ ನೋವು, ಅವರು ತಕ್ಷಣ ವಿಯೆಟ್ನಾಂಗೆ ಹೊರಟು ಹೋಗಿದ್ದಾರೆ. ಒಂದು ವಿಷಯ ನಿಮ್ಗೆ ಗೊತ್ತಿರಲಿ, 26ನೇ ತಾರೀಕು ಮನಮೋಹನ್ ಸಿಂಗ್ ಅವರ ನಿಧನ ಆಗತ್ತೆ. 27ಕ್ಕೆ ಸ್ವತಃ ನರೇಂದ್ರ ಮೋದಿ ಅವರ ಅಧಿಕೃತವಾದಂಥ ಹಲವಾರು ಕಾರ್ಯಕ್ರಮಗಳಿರ್ತವೆ. ಆದರೆ ನರೇಂದ್ರ ಮೋದಿ ಅವರು ಒಂದೇ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಾರದೆ ಕೇವಲ ಮತ್ತು ಕೇವಲ ಮನಮೋಹನ್ ಸಿಂಗ್ ಅವರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಶೋಕವನ್ನು ವ್ಯಕ್ತಪಡಿಸ್ತಾರೆ. ಅವರು ಮಾತ್ರ ಅಲ್ಲ, ಅವರ ಇಡೀ ಕ್ಯಾಬಿನೆಟ್ಟಲ್ಲಿರುವಂಥ ಬಹಳಷ್ಟು ಜನ ಗಣ್ಯ ಸಚಿವರು ಅದರಲ್ಲಿ ಪಾಲ್ಗೊಳ್ತಾರೆ. ಕಾಂಗ್ರೆಸ್ಸು ಇಡೀ ಈ ಅಂತಿಮ ಯಾತ್ರೆಯಲ್ಲಿ ಎಲ್ಲಿಯೂ ಹೊರಗಡೆ ಪಾದ ಯಾತ್ರೆಯ ಮೂಲಕ ಪಾಲ್ಗೊಂಡಿರುವುದು ಕಾಣೋದಿಲ್ಲ. ಅಷ್ಟೇ ಅಲ್ಲ, ಅಸ್ಥಿ ಸಂಚಯನ ಅಂತ ಮಾಡ್ತಾರೆ. ಈ ಅಸ್ಥಿ ಸಂಚಯನ ಇದೆಯಲ್ಲ, ಅಸ್ಥಿ ಸಂಚಯನಕ್ಕೂ ಹೋಗಲ್ಲ, ಅಸ್ಥಿ ವಿಸರ್ಜನೆಗೂ ಹೋಗಲ್ಲ ಇವರು ಕಾಂಗ್ರೆಸ್ನವರು. ಕೇಳಿದರೆ ಅದು ಅವರು ವ್ಯಕ್ತಿಗತವಾದಂಥದ್ದು, ಖಾಸಗಿಯಾದ ಕಾರ್ಯಕ್ರಮ, ಆದ್ದರಿಂದ ಅದರಲ್ಲಿ ನಾವು ಪಾಲ್ಗೊಳ್ಳೋದಿಲ್ಲ. ಹಾಗಾದರೆ ಅವರ ಲಾಸ್ಟ್ ರೈಟ್ಸ್ ಇದಾವಲ್ಲ, ಅಂತಿಮ ಯಾತ್ರೆ ಇದೆಯಲ್ಲ, ಅದು ಕೂಡ ಅವರ ಕುಟುಂಬದವರ ಖಾಸಗಿ ವಿಚಾರ. ಅದರಲ್ಲಿ ಯಾಕೆ ಇವ್ರು ಪಾಲ್ಗೊಳ್ಳಬೇಕಾಗಿತ್ತು? ಪಾಪ ಅವ್ರಿಗೆ ಖಾಸಗಿತನಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಇಲ್ಲ, ಹಾಗೆ ಮಾಡೋದಿಲ್ಲ. ಏಕೆಂದರೆ ಇಡೀ ದೇಶದ ಜನರಿಗೆ ಸಿಖ್ಖರನ್ನು ನಾವು ಗೌರವಿಸ್ತೀವಿ ಅಂತ ತೋರಿಸ್ಬೇಕಲ್ಲ, ಅದಕ್ಕಾಗಿ ಇವರು ಅವರ ಹಿಂದೆ ಕಾರುಗಳಲ್ಲಿ ಹೋಗ್ತಾರೆ. ಹೋಗಿ ಅಲ್ಲಿ ಫೋಟೋ ಶೂಟ್ ಆದ ತಕ್ಷಣ ವಾಪಸ್ ಬರ್ತಾರೆ. ಇನ್ನು ಇವರ ಅಜ್ಜನ ವಿಷಯ ಹೇಳಬೇಕು, ಫಿರೋಜ್ ಜಹಾಂಗೀರ್ ಗಾಂಧಿ ಅಂತೇಳಿ. ಅವರು ಹೇಳಿರ್ತಾರೆ, ನಮ್ಮದು ಹಿಂದೂ ಧರ್ಮದ ಪ್ರಕಾರ ನಂದು ಲಾಸ್ಟ್ ರೈಟ್ಸ್ ಆಗಬೇಕು ಅಂತ. ಆಯಿತು, ಮಾಡ್ತಾರೆ. ಇದೇ ನಿಗಂಬೋಧ್ ಘಾಟ್ನಲ್ಲಿ ಮಾಡ್ತಾರೆ. ಮಾಡಿದ ಮೇಲೆ ಅವರ ಅಸ್ಥಿಯನ್ನು ತೆಗೆದುಕೊಂಡು ಹೋಗಿ ಒಂದಷ್ಟು ಅಸ್ಥಿಗಳನ್ನು ಗಂಗಾ ನದಿಯಲ್ಲಿ ವಿಸರ್ಜನೆ ಮಾಡ್ತಾರೆ. ಒಂದಷ್ಟು ಅಸ್ಥಿಗಳನ್ನು ತೆಗೆದುಕೊಂಡು ಬಂದು ಬಾಂಬೆದಲ್ಲಿ ಅವ್ರದ್ದೊಂದು ಕಬರಸ್ಥಾನ ಇದೆ, ಪಾರ್ಸಿಯವರ ಒಂದು ಪಾರ್ಸಿ ವಾಡೆ ಅಂತಿದೆ ದಕ್ಷಿಣ ಮುಂಬೈನಲ್ಲಿ. ಅಲ್ಲಿ ಒಂದು ಬಾವಿ ಇರುತ್ತೆ. ಆ ಬಾವಿಯ ಮೇಲೆ ಒಂದು ನೆಟ್ ಹಾಕಿರ್ತಾರೆ. ಅದ್ರ ಮೇಲೆ ಒಂದು ಮಡಕೆಯಲ್ಲಿ ಅಸ್ಥಿಗಳನ್ನು ಹಾಕಬೇಕು. ಅದರಲ್ಲಿ ಅಲ್ಲಿ ಕಾಗೆಲ್ಲ ಬರ್ತಾವೆ, ಪ್ರಾಣಿಗಳು ಬರ್ತಾವೆ, ಪಕ್ಕದಲ್ಲಿ ನೀರಿನ ಮಡಕೆ ಇಡ್ತಾರೆ. ಅವರ ರೀತಿ ರಿವಾಜು ಅದು. ಆ ರೀತಿ ಒಂದು ಮಡಕೆಯನ್ನು ಇಡ್ತಾರೆ. ಇನ್ನೊಂದಿಷ್ಟು ತೆಗೆದುಕೊಂಡು ಬಂದು ಇಲ್ಲಿ ಪ್ರಯಾಗರಾಜ್, ಅಲಹಾಬಾದ್ ಅಂತ ಕರಿತಿದ್ರು, ಅಲ್ಲಿ ಅವರ ಸಮಾಧಿಯನ್ನು ಮಾಡ್ತಾರೆ. ಅದ್ರ ಮೇಲೆ 1960ರಲ್ಲಿ ಅವರ ನಿಧನರಾಗಿರುವಂಥ ಒಂದು ಬೋರ್ಡನ್ನು ತಗಲಿಸಿ ಅಲ್ಲಿ ಸಮಾಧಿಯನ್ನು ಮಾಡ್ತಾರೆ. ಫಿರೋಜ್ ಗಾಂಧಿಯವ್ರದ್ದು, ಯಾರ್ದು? ಇಂದಿರಾ ಗಾಂಧಿಯವರ ಪತಿ ಹಾಗೂ ರಾಹುಲ್ ಗಾಂಧಿಯವರ ಅಜ್ಜ. ಇಷ್ಟೆಲ್ಲ MANMOHAN SINGH ಬಗ್ಗೆ ವಿಶೇಷ ಆಸ್ಥೆಯನ್ನು ತೋರಿಸುವಂಥ ಗಾಂಧಿ ಪರಿವಾರದ ಒಬ್ಬರೇ ಒಬ್ಬರು ಇಲ್ಲಿಯವರೆಗೂ ಅಲಹಾಬಾದ್ನಲ್ಲಿ ಕಾಲಿಟ್ಟಿಲ್ಲ. ಪ್ರಯಾಗರಾಜಲ್ಲಿ ಒಂದೇ ಒಂದು ದಿವಸ ಫಿರೋಜ್ ಗಾಂಧಿ ಅವರಿಗೆ ಸಲ್ಲಬೇಕಂತ, ಗೌರವ ಸಲ್ಲಬೇಕು ಅಂತ ಕುಟುಂಬದವರೇ ಪ್ರಯತ್ನ ಮಾಡಿಲ್ಲ. ಅಲ್ಲಿಗೆ ಇವರು ಎಷ್ಟರ ಮಟ್ಟಿಗೆ ನೀಚ ರಾಜಕಾರಣ ಮಾಡ್ತಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕಾದಂಥ ಸಂದರ್ಭ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.